ನಮಸ್ಕಾರ ಸ್ನೇಹಿತರೆ, Angel yubhakannadati YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬಾ ವಿಶೇಷ. ಅದೇನಪ್ಪ ಅಂದರೆ Magic Jar. ಇದು ಈಗ ತುಂಬಾ ಓಡ್ತಾ ಇದೆ. Magic Jar ಅಂದರೆ ಏನು? Magic Jar ಒಂದು ಗಾಜಿನ ಜಾರ್. ಅದರಲ್ಲಿ ನಿಮ್ಮ ಉದ್ದೇಶ ಅಂದರೆ ಇಂಟೆನ್ಷನ್ ಬರೆಯಲ್ಪಟ್ಟ ಕಾಗದಗಳನ್ನು ತುಂಬಿಸಿ ಇಡಬಹುದು. ಇದನ್ನು ಹೇಗೆ ಮಾಡಬೇಕು ಅಂದರೆ ಪ್ರತಿದಿನ ಅಫಿರ್ಮೇಷನ್ ಬಳಸುವ ಮುಖಾಂತರ ಇದನ್ನು ನೀವು ಮಾಡಬೇಕು. ಇದು ದೇವರ ಪೂಜೆ ಅಲ್ಲ, ತಂತ್ರಮಂತ್ರ ಅಲ್ಲ, ಮೂಢನಂಬಿಕೆ ಕೂಡ ಅಲ್ಲ. ಇದು mind programming tool, focus training method, visual reminder system. Magic jar ಯಾಕೆ ಕೆಲಸ ಮಾಡುತ್ತೆ ಅಂದರೆ, Magic Jar ಕೆಲಸ ಮಾಡುವ ಕಾರಣ ಅಂದರೆ ಮನಸ್ಸು ದೃಶ್ಯಕ್ಕೆ ಹೆಚ್ಚು ಪ್ರತಿಕ್ರಿಯಿಸುತ್ತದೆ, ಅಂದರೆ ವಿಜುವಲೈಸೇಷನ್. ಬರೆಯಲಾದ ಉದ್ದೇಶ ಅಂದರೆ ನೀವು ಏನು ಬರೆದಿರ್ತೀರಲ್ಲ ಅದು ಸಬ್ಕಾನ್ಷಿಯಸ್ ಮೈಂಡ್ಗೆ ಬಲವಾದ ಸಿಗ್ನಲ್ ಕೊಡುತ್ತದೆ. ಪ್ರತಿದಿನ ಅದೇ ವಿಷಯ ನೀವು ನೋಡಿದಾಗ ಬ್ರೇನ್ ಅದನ್ನೇ ಪ್ರಯಾರಿಟಿ ಮಾಡ್ತದೆ. ಫೋಕಸ್ ಕ್ಲಿಯರ್ ಆದರೆ ಆ್ಯಕ್ಷನ್ ಆಟೋಮೆಟಿಕ್ಕಾಗಿ ಬರುತ್ತೆ. ಅಂದರೆ ಜಾರ್ ಅಂದರೆ ನಿಮ್ಮ ಗುರಿಯ ಫಿಸಿಕಲ್ ರಿಮೈಂಡರ್ ಇದ್ದ ಹಾಗೆ. Magic Jar ಮಾಡಲು ಬೇಕಾದ ವಸ್ತುಗಳು ಸಿಂಪಲ್ ಇಷ್ಟು ಹೇಳ್ತೇನೆ. ಅಗತ್ಯ ವಸ್ತುಗಳು ಏನೇನಪ್ಪ ಅಂದರೆ ಗಾಜಿನ ಜಾರ್, ಪ್ಲಾಸ್ಟಿಕ್ ತಗೋಬೇಡಿ, ಅಂದರೆ ಅದು ಟ್ರಾನ್ಸ್ಪರೆಂಟ್ ಇರಬೇಕು, ಬೆಸ್ಟ್ ಗಾಜು ಗ್ಲಾಸ್. 2 ಕಾಗದ, ಅಂದರೆ ಬಿಳಿ ಅಥವಾ ಬಣ್ಣದ ಕಾಗದ ಇದ್ರೂ ನಡೆಯುತ್ತೆ. ಬಿಳಿ ಅಂದರೆ ನೀವು ಏನು ಬರೆದಿರ್ತೀರಿ ಅದು ನಿಮಗೆ ಈಸಿಯಾಗಿ ಗೊತ್ತಾಗಬೇಕು. ಈಗ ಮೂರನೇದು ಪೆನ್, ನಾಲ್ಕನೇದು ಒಂದು ನಾಣ್ಯ, ಅಂದರೆ ಆಪ್ಷನಲ್ಲ ಬಟ್ ಹಾಕಿದರೆ ಒಳ್ಳೆಯದು. ಐದನೇದು ಶಾಂತವಾದ ಸ್ಥಳ ಅಷ್ಟೇ, ಯಾವುದೇ ಸ್ಪೆಷಲ್ ಐಟಮ್ ಅಗತ್ಯ ಇಲ್ಲ. ಜಾರ್ ಆಯ್ಕೆ ಮಾಡುವ ನಿಯಮಗಳು ಏನಪ್ಪ? ತುಂಬ ದೊಡ್ಡ ಜಾರ ಬೇಡ, ತುಂಬ ಚಿಕ್ಕ ಜಾರ್ ಕೂಡ ಬೇಡ. ಅದು ಟ್ರಾನ್ಸ್ಪರೆಂಟ್ ಇರಬೇಕು, ಮುಚ್ಚಳ ಇರಲಿ. ನೀವು ನೋಡಿದಾಗ ಇದು ನನ್ನ ಗುರಿ ಅಂತ ಫೀಲ್ ಬರಬೇಕು. ಕಾಗದದ ಆಯ್ಕೆ ಯಾವ ಥರ ಇರಬೇಕು ಅಂದರೆ ನಿಮಗೆ ಕಲರ್ ಲಾಜಿಕ್ ಬಗ್ಗೆ ನಾನೀಗ ಹೇಳ್ಕೊಡ್ತೀನಿ. ಆ ಕಲರ್ ಮತ್ತು ಅದರ ಉಪಯೋಗ ಏನು. ಹಸಿರು ಹಣ ಅಥವಾ ಗ್ರೋತ್ಗೆ ಸಹಾಯ ಮಾಡುತ್ತೆ. ಹಳದಿ ಕರಿಯರ್ ಮತ್ತು ಸ್ಟಡಿಗೆ ಹೆಲ್ಪ್ ಮಾಡುತ್ತೆ. ನೀಲಿ ಪೀಸ್ ಮತ್ತು ಮೆಂಟಲ್ ಕ್ಲಾರಿಟಿ ಕೊಡುತ್ತೆ. ಬಿಳಿ ಎಲ್ಲದಕ್ಕೂ ಉಪಯೋಗ. ಕೆಂಪು ಎನರ್ಜಿ ಮತ್ತು ಕಾನ್ಫಿಡೆನ್ಸ್. ಮತ್ತು ಕೆಂಪು ಇನ್ನೊಂದು ಅಂದರೆ ನೀವು ಏನನ್ನು ಕಳ್ಕೋಬೇಕು ಅಂದ್ಕೊಳ್ತಿರ್ತೀರಲ್ಲ, ಅಂದರೆ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಇರುತ್ತವಲ್ಲ, ಅದಕ್ಕೆ ಕೂಡ ನೀವು ಕೆಂಪು ಯೂಸ್ ಮಾಡ್ಬೋದು. ಒಂದು ಜಾರ್ ಅಂದರೆ ಒಂದು ಗೋಲ್, ಅಂದರೆ ಒಂದಕ್ಕಿಂತ ಹೆಚ್ಚು ಗೋಲ್ ಒಂದೇ ಜಾರ್ನಲ್ಲಿ ಬೇಡ. ಏಕೆಂದರೆ ಈಗ ನೀವು ಒಂದು ಗೋಲ್ ಬರೆದು ಒಂದು ಜಾರ್ನಲ್ಲಿ ಹಾಕಿರ್ತೀರ, ಆ ಗೋಲ್ ಫುಲ್ಫಿಲ್ ಆದಮೇಲೆ ಅದನ್ನು ನೀವು ಒಂದು ಬರ್ನ್ ಮಾಡಿ ಆ ಯಶಸ್ಸನ್ನ ಗಾಳಿಯಲ್ಲಿ ತೇಲೋ ಥರ ಬಿಟ್ಬಿಡಬೇಕು. ಆಮೇಲೆ ಇನ್ನೊಂದು ಗೋಲ್ ಬರೋದು ಆ ಮ್ಯಾಜಿಕ್ ಜಾರಲ್ಲಿ ಹಾಕಬೇಕು. ಒಂದು ಜಾರಲ್ಲಿ ಒಂದೇ ಗೋಲ್ ಬರೆಯೋದು ಉತ್ತಮ. ಅಂದರೆ 3-4 ನೀವು ಗೋಲ್ಸ್ ಬರೆದ್ರೆ ನಿಮ್ಮ subconscious mind ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾವ್ದು ಮಾಡಲಿ ಯಾವ್ದು ಬಿಡಲಿ, ಯಾವ್ದು ಮಾಡಲಿ ಯಾವ್ದು ಬಿಡಲಿ. ಸೊ ಒಂದು ಮ್ಯಾಜಿಕ್ ಜಾರಲ್ಲಿ ಒಂದೇ ಗೋಲ್ ಬರೆದ್ರೆ ಉತ್ತಮ. ಉದ್ದೇಶ ಬರೆಯುವ ನಿಯಮಗಳು ಅಂದರೆ ಇದು ಮೋಸ್ಟ್ ಇಂಪಾರ್ಟೆಂಟ್. ಯಾವ ತಪ್ಪು ನೀವು ಮಾಡಬಾರ್ದು. ನನಗೆ ಹಣ ಬರಲಿ, ನಾನು ಶ್ರೀಮಂತನಾಗಬೇಕು, ಈ ಥರ ಮಾಡಬಾರ್ದು. ಬಟ್ ಸರಿಯಾಗಿ ಏನು, ನಾನು ಪ್ರತಿ ತಿಂಗಳು 10,000 ಗಳಿಸ್ತೇನೆ. ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ನಿಮಗೆ ಎಷ್ಟು ಅಮೌಂಟ್ ಬೇಕು ಅಷ್ಟು ಸ್ಪೆಸಿಫಿಕ್ಕಾಗಿ ಇಂಥದ್ದೇ ಅಮೌಂಟ್ ಅಂತ ಬರಿಬೇಕು. ನಾನು ನನ್ನ ಕೆಲಸದಲ್ಲಿ ಸ್ಥಿರವಾದ ಬೆಳವಣಿಗೆ ನೋಡುತ್ತಿದ್ದೇನೆ. ಆಲ್ರೆಡಿ ಇದು ಪ್ರೊಸೆಸಿಂಗಲ್ಲಿದೆ. ಬಟ್ ನಿಯಮಗಳಿದ್ದಾವೆ. ಏನಂದರೆ ಪ್ರೆಸೆಂಟ್ ಟೆನ್ಸ್ ಬಳಸಬೇಕು. ಅಂದರೆ ಪ್ರಸ್ತುತ ನೀವು ವಾಕ್ಯಗಳನ್ನು ಈಗ ನಡೀತಾ ಇದೆ ಅಂತ ಬಳಸಬೇಕು. ನೆಗೆಟಿವ್ ಪದ ಬಳಸಬಾರ್ದು. ಕ್ಲಿಯರ್ ಅಮೌಂಟ್ ಅಥವಾ ರಿಸಲ್ಟ್ ಇರಬೇಕು ಅದರಲ್ಲಿ. ಒಂದೇ ಸೆಂಟೆನ್ಸ್ ಸಾಕು. ಉದ್ದವಾಗಿ ಬರೆದ್ರೆ subconscious mind, ಅದು subconscious mind ಹೇಗೆ ಗೊತ್ತಾ, ಶಾರ್ಟ್ ಇದ್ದರೆ ಬೇಗ ತೆಗೆದುಕೊಳ್ಳುತ್ತೆ. ಸೊ ಆದಷ್ಟು ಸೆಂಟೆನ್ಸ್ ಶಾರ್ಟ್ ಮಾಡಿ. ಉದಾಹರಣೆ ನಾನು ಹೇಳ್ತೀನಿ. ನಾನು ಪ್ರತಿ ತಿಂಗಳು 50,000 ಶುದ್ಧ ಆದಾಯವನ್ನು ನಿರಂತರವಾಗಿ ಗಳಿಸುತ್ತಿದ್ದೇನೆ. ಏನಪ್ಪ ಸಾಕಿಷ್ಟೆ. ಉದ್ಯೋಗಕ್ಕಾಗಿ, ಅದು ಹಣಕ್ಕಾಗಿ ಹೇಳಿದೆ. ಈಗ ಉದ್ಯೋಗಕ್ಕಾಗಿ ನಾನು ನನ್ನ ಕೆಲಸದಲ್ಲಿ ಗೌರವ, ಸ್ಥಿರತೆ ಮತ್ತು ಬೆಳವಣಿಗೆಯನ್ನು ಅನುಭವಿಸುತ್ತಿದ್ದೇನೆ. ಈಗ ವ್ಯವಹಾರಕ್ಕಾಗಿ ಅಂದರೆ ಬಿಸ್ನೆಸ್ಗಾಗಿ, ನನ್ನ ವ್ಯವಹಾರ ಪ್ರತಿದಿನ ಹೊಸ ಗ್ರಾಹಕರನ್ನು ಆಕರ್ಷಿಸುತ್ತಿದೆ. ಈಗ ಮೆಂಟಲ್ ಪೀಸ್ ಅಂದರೆ ಮನಸ್ಸಿನ ಶಾಂತಿಗಾಗಿ, ನನ್ನ ಮನಸ್ಸು ಶಾಂತವಾಗಿದೆ, ನಾನು ಸ್ಪಷ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ಸಾಕು. ಜಾರ್ ಒಳಗೆ ಏನು ಹಾಕಬೇಕು? ಇದು ಮ್ಯಾಂಡೇಟರಿ. ಉದ್ದೇಶ ಬರೆಯಲಾದ ಕಾಗದ, ಇದು ಹಾಕಲೇಬೇಕು. ನೀವೇನು ಉದ್ದೇಶ ಬರೆದಿರ್ತೀರಲ್ಲ ಆ ಕಾಗದವನ್ನು ನೀವು ಹಾಕಲೇಬೇಕು. ಈಗ ಆಪ್ಷನಲ್ ಅಂದರೆ ಒಂದು ನಾಣ್ಯ ಅಥವಾ ಒಂದು ಚಿಕ್ಕ ಹಳದಿ ಕಾಗದ. ಅಂದರೆ ಆ ಕಾಗದದಲ್ಲಿ ಗ್ರ್ಯಾಟಿಟ್ಯೂಡ್ ವರ್ಡ್ ಅಂದರೆ thank you ಅಥವಾ ನಿಮ್ಗೆ ಏನು ಧನ್ಯವಾದ ಹೇಳೋದಿರುತ್ತಲ್ಲ ಅದು. ಹೆಚ್ಚು ವಸ್ತುಗಳು ಬೇಡ, ಕ್ಲೀನ್ ಮತ್ತು ಇಫೆಕ್ಟಿವ್ ಆಗಿರಬೇಕು. ಜಾರ್ ಇಡುವ ಸರಿಯಾದ ಸ್ಥಳ ಬೆಡ್ರೂಮ್ ಶೆಲ್ಫ್ ಆಗಿರ್ಬೋದು, ಸ್ಟಡಿ ಟೇಬಲ್ ಆಗಿರ್ಬೋದು, ಆಫೀಸ್ ಡೆಸ್ಕ್ ಆಗಿರ್ಬೋದು, ಅಥವಾ ನೀವು ಲಾಕರ್ ಹತ್ರನೂ ಇಟ್ಕೋಬೋದು. ಎಲ್ಲಿ ಇಡಬಾರ್ದಂದರೆ bathroom, kitchen floor, store room ಇಂಥದ್ದೆಲ್ಲ ನೀವು ಇಡ್ಲಾಕೆ ಹೋಗಬಾರ್ದು. ನೀವು ದಿನಕ್ಕೆ ಕನಿಷ್ಠ 2 ಬಾರಿ ಆದರೂ ಮ್ಯಾಜಿಕ್ ಜಾರ್ನ ನೋಡಬೇಕು. ಅಂದರೆ ಡೈಲಿ ರೂಟೀನ್ ಏನೇನಪ್ಪ, ಬೆಳಗ್ಗೆ ಜಾರ್ ನೋಡಿ, ಸೆಂಟೆನ್ಸ್ ಒಂದು ಸಾರಿ ಆದರೂ ಓದಿ, 30 ಸೆಕೆಂಡ್ ಕಣ್ಣು ಮುಚ್ಚಿ ನೀವೇನು ಸೆಂಟೆನ್ಸ್ ಬರೆದಿರ್ತೀರಲ್ಲ ಅದನ್ನು ಇಮ್ಯಾಜಿನ್ ಮಾಡಿ. ಬೆಳಗ್ಗೆ ಆಯಿತಾ, ರಾತ್ರಿ ಆ ಜಾರ್ ನೋಡಿ, ಇದಕ್ಕಾಗಿ ನಾನು ಇಂದು ಏನು ಮಾಡಿದೆ ಅಂತ ನಿಮಗಾಗಿ ನೀವೇ ಸೆಲ್ಫ್ ಚೆಕ್ ಮಾಡ್ಕೊಳ್ಳಿ.
2 to 3 minutes ಸಾಕು. ಆ ಗೋಲ್ಗಾಗಿ ನೀವು ಇವತ್ತೇನು ಮಾಡಿದ್ರಿ ಅದನ್ನು ನೀವು ರಾತ್ರಿ ಚೆಕ್ ಮಾಡ್ಕೊಳ್ಳಿ. ಈಗ ವಿಜುವಲೈಸೇಷನ್ ಹೇಗೆ ಮಾಡಬೇಕು? ವಿಜುವಲೈಸೇಷನ್ ಅಂದರೆ ಸಿನಿಮಾ ಅಲ್ಲ, ಇಮ್ಯಾಜಿನೇಷನ್, ಓವರ್ ಆ್ಯಕ್ಟಿಂಗ್ ಅಲ್ಲ. ಮಾಡಬೇಕಾಗಿದ್ದಿಷ್ಟೇ, ರಿಸಲ್ಟ್ ಆಲ್ರೆಡಿ ಬಂದಂತೆ ಫೀಲ್ ಮಾಡಿ, ಎಮೋಷನ್ ಕಾಮ್ ಇರಲಿ, ಪ್ರೆಷರ್ ಬೇಡ. ಈ ವಿಜುವಲೈಸೇಷನ್ ಹೇಗೆ ಮಾಡೋದಂತ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋ ಮಾಡಿದ್ದೀನಿ, ಬೇಕಿದ್ದರೆ ನೋಡಿ. ಎಷ್ಟು ದಿನ ಮಾಡಬೇಕು ಅಂದರೆ ಮಿನಿಮಮ್ 21 ಡೇಸ್ ಮಾಡಲೇಬೇಕು. ಐಡಿಯಲ್ ಅಂದರೆ ಇದು ಮಿನಿಮಮ್, ಬಟ್ ರಿಸಲ್ಟ್ ಕೊಡಬೇಕು ಅಂದರೆ 45ರಿಂದ 90 ದಿನ ಮಾಡಿದರೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮೊದಲ 7 ದಿನ ಮೈಂಡ್ಸೆಟ್ ಚೇಂಜ್ ಆಗಲಿಕ್ಕೆ ಬೇಕು. ಆಮೇಲೆ 15ರಿಂದ 30 ದಿನ ಕ್ಲಾರಿಟಿ ಮತ್ತು ಅಪಾರ್ಚುನಿಟೀಸ್ ಬರಲಿಕ್ಕೆ ಬೇಕು. ಇನ್ನು 45 ದಿನ ಏನಾಗುತ್ತೆ, ಅದು ಆ್ಯಕ್ಷನ್ ಆಗಲಿಕ್ಕೆ ಮತ್ತು ರಿಸಲ್ಟ್ ಬರಲಿಕ್ಕೆ ಟೈಮ್ ತಗೊಳುತ್ತೆ. ಈಗ ಕಾಮನ್ ಮಿಸ್ಟೇಕ್ಸ್ ಏನಪ್ಪ ಅಂದರೆ, ಪ್ರತಿದಿನ ಗೋಲ್ ಚೇಂಜ್ ಮಾಡಬಾರ್ದು, ಡೌಟ್ ಜೊತೆ ನೋಡೋದು, ಜೋಕಾಗಿ ಟ್ರೀಟ್ ಮಾಡೋದು, ಟೂ ಮೆನಿ ಗೋಲ್ಸ್ ಒಂದೇ ಜಾರ್ನಲ್ಲಿ ಬರೆಯೋದು, ರಿಸಲ್ಟ್ ಅಬ್ಸೆಷನ್ ಎಟ್ಸೆಟ್ರಾ ಈ ಥರ ಮಾಡಬಾರ್ದು. ಮ್ಯಾಜಿಕ್ ಜಾರ್ ಅಂದರೆ ಆ್ಯಕ್ಷನ್ ರಿಮೈಂಡರ್ ಇದ್ದ ಹಾಗೆ. ಜಾರ್ ಕೆಲಸ ಮಾಡಲ್ಲ, ನೀವು ಕೆಲಸ ಮಾಡಲು ರಿಮೈಂಡ್ ಮಾಡುತ್ತೆ. ಅಪಾರ್ಚುನಿಟಿ ಕಾಣಿಸದೇ ಇದ್ದಾಗ ಇಗ್ನೋರ್ ಮಾಡಬೇಡಿ, ಜಾರ್ ಇದೆ ಅಂತ ಕಾಯಬೇಡಿ, ಆ್ಯಕ್ಷನ್ ತಗೊಳ್ಳಿ. ರಿಸಲ್ಟ್ ಅಂದರೆ ಸಡನ್ ಮನಿ ಅಲ್ಲ, clarity, right people, right timing, confidence ಇವೆಲ್ಲವೂ ರಿಸಲ್ಟ್ಗಳೇ. ಒಂದು ಗೋಲ್ ಕಂಪ್ಲೀಟ್ ಆದ ಮೇಲೆ ಹೇಳಿದ್ನಲ್ಲ, ಆ ಪೇಪರ್ ತೆಗೆದು thank you ಬರೆದು ಜಾರ್ ಖಾಲಿ ಮಾಡಿ ಹೊಸ ಗೋಲ್ಗೆ ಹೊಸ ಪೇಪರ್ ಹಾಕಬೇಕು. ಡೌಟ್ ಬಂದಾಗ ಪ್ರಾಕ್ಟೀಸ್ ನಿಲ್ಲಿಸಬೇಡಿ, ರಿಸಲ್ಟ್ ಚೆಕ್ ಮಾಡ್ಕೊಳ್ತಾ ಇರಿ, ಇದನ್ನು ರುಟೀನ್ ಮಾಡ್ತಾಯಿರಿ. ಅಂದರೆ ಸೈಂಟಿಫಿಕ್ಕಿಂದ ನೋಡಬೇಕಾದ್ರೆ ರಿಪಿಟೇಷನ್ ಮಾಡ್ತಾಯಿದ್ರೆ ನ್ಯೂರಲ್ ಪಾತ್ವೇಸ್ ಓಪನ್ ಆಗುತ್ತೆ, ವಿಜುವಲೈಸೇಷನ್ ಮಾಡಿದ್ರೆ ಬ್ರೈನ್ ಆ್ಯಕ್ಟಿವೇಶನ್ ಆಗುತ್ತೆ. ಅದೇ ರಿಟರ್ನ್ ಗೋಲ್ಸ್ ಅಂದರೆ ನೀವು ಬರೀತಾ ಹೋದರೆ ನಿಮ್ಮದು ಸಕ್ಸಸ್ ರೇಟ್ ಏನಾಗುತ್ತೆ, ಹೈ ಆಗುತ್ತೆ. ಇದು ಸೈಕಾಲಜಿ ಮತ್ತು ಹ್ಯಾಬಿಟ್ ಸಿಸ್ಟಮ್ ಅಂತ ಹೇಳ್ತಾರೆ. ಮ್ಯಾಜಿಕ್ ಜಾರ್ ಅಂದರೆ ಫೋಕಸ್ ಟೂಲ್ ಇದ್ದ ಹಾಗೆ. ನೀವು ನಂಬ್ರಿ ಮತ್ತು ರುಟೀನ್ ಅದನ್ನೇ ಫಾಲೋ ಮಾಡಿ, ಅದರ ರಿಸಲ್ಟ್ ನೀವು ಖಂಡಿತ ನೋಡ್ತೀರ. ಮ್ಯಾಜಿಕ್ ಜಾರ್ ನಿಮ್ಮ ಜೀವನ ಬದಲಾಯಿಸಲ್ಲ, ಆದರೆ ನಿಮ್ಮನ್ನು ಬದಲಾಯಿಸಿ ಜೀವನ ಬದಲಾಯಿಸುವ ಶಕ್ತಿ ಕೊಡುತ್ತೆ. ಅದುವೇ ಮ್ಯಾಜಿಕ್ ಜಾರ್. ಒಂದ್ಸಲ ಮಾಡಿ ನೋಡಿ, ನೀವೇ ಹೇಳ್ತೀರ. ವಿಡಿಯೋ ಉಪಯುಕ್ತ ಅನಿಸಿದರೆ ವಿಡಿಯೋಗೆ ಲೈಕ್ ಕೊಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.